ಭತ್ತದ ಕಣಜ ಎಂಬ ಖ್ಯಾತಿಯ ಗಂಗಾವತಿ ಮಾದಕ ವ್ಯಸನಿಗಳ ಬೀಡಾಗಿ ಬದಲಾಗುತ್ತಿದೆ. ನಗರದಲ್ಲಿ ನೂರಾರು ಮಕ್ಕಳು ಮತ್ತು ಯುವಕರು ಡ್ರಗ್ ಮಾಫಿಯಾಕ್ಕೆ ಬಲಿಯಾಗಿದ್ದಾರೆ. ಮೆಡಿಕಲ್ ಶಾಪ್ನಲ್ಲಿ ದೊರೆಯುವ ಒಂದಿಷ್ಟು ಔಷಧಿಗಳನ್ನ ಅಸಹಜವಾಗಿ ಸೇವನೆ ಮಾಡಿ ನಶೆಯಲ್ಲಿ ತೇಲುತ್ತಿದ್ದಾರೆ. ಗಂಗಾವತಿಯ ಹೃದಯ ಭಾಗವಾದ ಕೇಂದ್ರೀಯ ಬಸ್ ನಿಲ್ದಾಣದ ಸಮೀಪದ ತುಳಸಪ್ಪನ ಛತ್ರದ ಕಟ್ಟಡ ಮತ್ತು ಅದರ ಸುತ್ತಲಿನ ಪ್ರದೇಶ, ಎಪಿಎಂಸಿ ಆವರಣ, ಎಂಎನ್ಎಂ ಶಾಲೆ ಹತ್ತಿರದ ಮಲೆಮಲ್ಲೇಶ್ವರ ಗುಡ್ಡದ ಪ್ರದೇಶ, ಗಾಂಜ್ ಏರಿಯಾ, ರೈಲ್ವೆ ಹಳಿಯ ಮೇಲೆ ಸೇರಿ ವಿವಿಧ ಕಡೆ ಮಕ್ಕಳು ಮಾದಕ ವಸ್ತುಗಳನ್ನ ಸೇವನೆ ಮಾಡುತ್ತಿದ್ದಾರೆ. ಯುವಕನೊಬ್ಬ ನರಗಳ ಮೂಲಕ ಮಾದಕ ತೆಗೆದುಕೊಳ್ಳುವ ವಿಡಿಯೋ ನಮಗೆ ಲಭ್ಯವಾಗಿದೆ. ಶಾಲೆಯಿಂದ ಹೊರಗುಳಿದ ಮಕ್ಕಳು, ಚಿಂದಿ ಕಲೆ ಹಾಕುವವರು ಮತ್ತು ವಲಸೆ ಕಾರ್ಮಿಕ ಮಕ್ಕಳು ಹೆಚ್ಚಿನ ಪ್ರಮಾಣದಲ್ಲಿ ಇಂಥ ವ್ಯಸನಕ್ಕೆ ಬಲಿಯಾಗಿದ್ದಾರೆ. ಇದರ ಜೊತೆಗೆ ಕೆಲವು ಶಾಲಾ ಕಾಲೇಜು ಮಕ್ಕಳು ಈ ವ್ಯಸನಕ್ಕೆ ಆಕರ್ಷಿತರಾಗಿದ್ದಾರೆ. ತುಳಸಪ್ಪನ ಛತ್ರದ ಸಮೀಪದಲ್ಲೇ ಬಾಲಕಿಯರ ವಸತಿ ನಿಲಯವಿದ್ದು, ವ್ಯಸನಕ್ಕೆ ಒಳಗಾದ ಮಕ್ಕಳು ನಶೆ ಏರಿಸಿಕೊಳ್ಳುವುದನ್ನ ನೋಡಿ ಶಾಲಾ ಕಾಲೇಜು ವಿದ್ಯಾರ್ಥಿಗಳು ಈ ಚಟಕ್ಕೆ ಬಲಿಯಾಗುವ ಆತಂಕ ಎದುರಾಗಿದೆ. ಮಕ್ಕಳು ವ್ಯಸನಕ್ಕೆ ಬಳಕೆ ಮಾಡುತ್ತಿರುವ ಮಾತ್ರೆಗಳು ಎಲ್ಲಿಂದ ಸರಬರಾಜು ಆಗುತ್ತಿವೆ ಎಂಬ ಬಗ್ಗೆ ತನಿಖೆಯಾಗಬೇಕಿದೆ. ಜಂಟಿ ಕಾರ್ಯಾಚರಣೆ. ಸದ್ಯ ಗಂಗಾವತಿಯಲ್ಲಿ ನಡೆಯುತ್ತಿರುವ ಡ್ರಗ್ ಮಾಫಿಯಾ ತಡೆಗೆ ವಿವಿಧ ಇಲಾಖೆಗಳ ಜಂಟಿ ಕಾರ್ಯಾಚರಣೆಯ ಅಗತ್ಯವಿದೆ. ಪೊಲೀಸ್ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಮಕ್ಕಳ ರಕ್ಷಣಾ ಘಟಕ 1098, ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗ ಹಾಗೂ ಜಿಲ್ಲೆಯ ಸಹಾಯಕ ಔಷಧ ನಿಯಂತ್ರಕರ ಕಚೇರಿಯಿಂದ ಜಂಟಿ ಕಾರ್ಯಾಚರಣೆ ನಡೆಯಬೇಕಿದೆ. ಅಂತರ್ ಇಲಾಖೆ ಸಮನ್ವಯ ಸಮಿತಿ ಸಭೆಯ ಅಧ್ಯಕ್ಷರಾಗಿರುವ ಜಿಲ್ಲಾಧಿಕಾರಿಗಳು ಈ ಎಲ್ಲಾ ಇಲಾಖೆ ಮುಖ್ಯಸ್ಥರನ್ನ ಒಳಗೊಂಡು ಸಭೆ ನಡೆಸುವ ಮೂಲಕ ಶೀಘ್ರವೇ ಕಾರ್ಯಪ್ರವೃತ್ತರಾಗುವ ತುರ್ತು ಅಗತ್ಯವಿದೆ. ಇಲ್ಲವಾದರೆ ಮಾತ್ರೆ ಮಾರಾಟ ಮಾಡುವ ಈ ಮಾಫಿಯಾ ಶಾಲೆ ಕಾಲೇಜು ವಿದ್ಯಾರ್ಥಿಗಳನ್ನು ಮಾದಕ ವ್ಯಸನಿಗಳಾಗಿರುವ ಕಾಲ ದೂರವಿಲ್ಲ. ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗ ಎಲ್ಲಿದೆ? ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗಕ್ಕೆ ಜಿಲ್ಲೆಯ ಶೇಖರ್ ಗೌಡ ರಾಮತ್ನಳ ಅವರು ಸದಸ್ಯರಾಗಿದ್ದಾರೆ. ಜಿಲ್ಲಾ ಕೇಂದ್ರದಲ್ಲಿ ನಿಯಮಿತವಾಗಿ ಸಭೆಯನ್ನು ನಡೆಸುತ್ತಿದ್ದಾರೆ. ಆದರೆ ಯಾವೊಂದೂ ಸಭೆಯಲ್ಲೂ ಕೂಡ ಜಿಲ್ಲೆಯ ಮಕ್ಕಳು ಇಂಥ ಆಘಾತಕಾರಿ ಚಟಕ್ಕೆ ಬಲಿಯಾಗುತ್ತಿರುವ ಬಗ್ಗೆ ಚರ್ಚೆ ನಡೆದಿಲ್ಲ. ಜಿಲ್ಲೆಯ ಎಲ್ಲೆಲ್ಲಿ ಮಕ್ಕಳು ಇಂಥ ಮಾದಕ ವ್ಯಸನಕ್ಕೆ ಬಲಿಯಾಗಿದ್ದಾರೆ, ಎಷ್ಟೋ ಮಕ್ಕಳು ಯಾವ ಹಂತದಲ್ಲಿ ವ್ಯಸನಿಗಳಾಗಿ ಬದುಕು ಹಾಳು ಮಾಡಿಕೊಳ್ಳುತ್ತಿದ್ದಾರೆ ಎಂಬ ಬಗ್ಗೆ ಯಾವೊಂದೂ ಸರ್ವೆ ನಡೆದಿಲ್ಲ. ಈ ಬಗ್ಗೆ ಆಯೋಗ ತುರ್ತು ಕ್ರಮಕ್ಕೆ ಮುಂದಾಗಬೇಕಾಗಿದೆ.
ಸೇವನೆ ಮಾಡುವುದು ಹೇಗೆ? ವ್ಯಸನಕ್ಕೆ ಒಳಗಾಗಿರುವ ಮಕ್ಕಳು ಮತ್ತು ಯುವಕರು ಮಾದಕ ವಸ್ತುಗಳನ್ನ ಸೇವನೆ ಮಾಡುವ ಶೈಲಿ ಕೂಡ ಅತ್ಯಂತ ಅಪಾಯಕಾರಿಯಾಗಿದೆ. ಕೆಲವರು ಈ ಮಾತ್ರೆಗಳನ್ನ ನೀರಿನಲ್ಲಿ ಕರಗಿಸಿ ಸಿರಂಜ್ ಮೂಲಕ ಕೈ ಕಾಲುಗಳ ನರಗಳ ಮೂಲಕ ದೇಹಕ್ಕೆ ತೆಗೆದುಕೊಳ್ಳುತ್ತಿದ್ದಾರೆ. ವ್ಯಸನಿಗಳು ಮಾದಕ ದ್ರವ್ಯಗಳನ್ನ ದೇಹಕ್ಕೆ ತೆಗೆದುಕೊಳ್ಳುವ ರೀತಿಯ ಕೂಡ ಎದೆ ಝಲ್ಲೆನ್ನುವಂತಿವೆ. ವ್ಯಸನಕ್ಕೆ ಬಳಸುವ ಮಾತ್ರೆಗಳಿವು. ನಿದ್ರೆ ತರಿಸುವ ಮತ್ತು ಲೈಂಗಿಕ ಉನ್ಮಾದ ತರಿಸುವ ಮಾತ್ರೆಗಳನ್ನ ನೇರವಾಗಿ ನರಗಳ ಮೂಲಕ ದೇಹಕ್ಕೆ ಹೇರಿಸಿಕೊಂಡು ಮತ್ತಿನಲ್ಲಿ ತೇಲುತ್ತಾರೆ. ವ್ಯಸನಿಗಳು ಮಾದಕ ವಸ್ತುಗಳಾಗಿ ಬಳಕೆ ಮಾಡುತ್ತಿದ್ದಾರೆ. ಇಂಥ ವ್ಯಸನಕ್ಕೆ ಬಲಿಯಾದವರ ಪೈಕಿ ಮಕ್ಕಳು ಮತ್ತು 21 ವರ್ಷದ ಒಳಗಿನ ಯುವಕರೇ ಹೆಚ್ಚಿದ್ದಾರೆ. ವ್ಯಸನಿಗಳು ಏನು ಸೇವನೆ ಮಾಡುತ್ತಿದ್ದಾರೆ ಎಂಬುದು ಗೊತ್ತಾಗಬೇಕು. ಮುಂದಿನ ಕ್ರಮಕ್ಕೆ ಸಚಿವರು, ಅಧಿಕಾರಿಗಳು ಏನು ಕ್ರಮ ಕೈಗೊಳ್ಳುತ್ತಾರೆ ಎಂಬುದನ್ನ ಕಾದು ನೋಡಬೇಕಾಗಿದೆ.